ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವು ಇವತ್ತು ಪಡ್ಡು ಮಾಡೀವ್ರಿ. ಇವು ಅಕ್ಕಿ ಪಡ್ಡು ರೀ. ಪಡ್ಡಂತೂ ಭಾರಿ ಮಸ್ತ್ ಆಗ್ಯಾವ್ರಿ. ಪಡ್ಡು ಜೊತೆ ಚಟ್ನಿ ಮಾಡೋದು ತೋರ್ಸಿವ್ರಿ, ಸಾಂಬಾರು ಏನು ತೋರಿಸಿಲ್ರಿ. ನೋಡ್ರಿ, ಇಲ್ಲೇ ಪಡ್ಡು ಮಾಡೀವಿ ನಾವು. ಈಗ ನೋಡ್ರಿ, ಇಲ್ಲೇ 1 ಕೆಜಿ ಅಕ್ಕಿ ತೊಗೊಂಡೀವ್ರಿ. 1 ಕೆಜಿ ಅಕ್ಕಿಗೆ ಪಾವು ಕೆಜಿ ಉದ್ದಿನ ಬೇಳೆ ಹಾಕೀವ್ರಿ. ಉದ್ದಿನ ಬೇಳೆ ಹಾಕಿ ಸ್ವಚ್ಛಂಗೆ ತೊಳಿಬೇಕ್ರಿ ಅವ್ನು ಫಸ್ಟ್. ಯಾಕಂದ್ರೆ ರೇಷನ್ ಅಕ್ಕಿ ಭಾಳ ಧೂಳು ಇರ್ತಾವ್ರಿ. ಸ್ವಚ್ಛಂಗೆ ಒಂದು 2 ಅಥವಾ 3 ಸಲ ತೊಳಿಬೇಕ್ರಿ. ನಾವು ಎಷ್ಟು ತೊಳಿತೀವಿ ಅಷ್ಟು ಚಲೋ ಆಕ್ಕವ್ರಿ. ನೋಡ್ರಿ, ಈ ರೀತಿ ಕೈಲೇ ಸ್ವಚ್ಛಂಗೆ ಕ್ಲೀನ್ ಮಾಡ್ಬೇಕ್ರಿ ಅವ್ನು ಮೊದಲ. ತೊಳೆದು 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 ಹಿಂಗೆ ಬಸಿಬೇಕ್ರಿ ಸ್ವಚ್ಛಂಗೆ. ನೋಡ್ರಿ, ಈಗ ಬಸಿ ತೋರ್ಸಾತೀವಿ ಇಲ್ಲಿ. ಈ ತಾಡಿ ಇಷ್ಟು ಹೊಲಸು ಇರ್ತೈತಿ ನೋಡ್ರಿ ಇದು ರೇಷನ್ ಅಕ್ಕಿಗೆ ಧೂಳ. ಇದೆಲ್ಲ ಹೋಗ್ಬೇಕಾದ್ರೆ 2 ಸಲ ತೊಳಿಬೇಕ್ರಿ. ಇಲ್ಲಿ ನೋಡ್ರಿ, ಒಂದು ಕಪ್ಪಿನಷ್ಟು ಅವಲಕ್ಕಿ ಇಟ್ಕೊಂಡಿವ್ರಿ ನಾವು. ಅವಲಕ್ಕಿ ಆದ ನಂತರ ಇಲ್ಲಿ ಒಂದು ಕಪ್ಪಿನಷ್ಟು ತಿಳು ಚುಮ್ಮರಿ ಇಟ್ಕೊಂಡಿವ್ರಿ. ತಿಳು ಚುಮ್ಮರಿ ಆದ ನಂತರ ಇಲ್ಲಿ ಇನೋ ಹಾಕಿದೀವ್ರಿ ನಾವು. ಯಾಕಂದ್ರೆ ಸೋಡಾ ಹಾಕಿಲ್ರಿ. ಸೋಡಾ ಹಾಕಿದ್ರೆ ಒಂದು ಸ್ವಲ್ಪ ಹೊಟ್ಟೆ ಗ್ಯಾಸ್ ಹಿಡ್ದಂಗೆ ಆಕೈತಿ ಅಂತ ಹೇಳಿ ಇನೋ ಹಾಕಿ ಮಾಡ್ತೀವ್ರಿ ನಾವು. ನೋಡ್ರಿ, ಈಗ ಚುನ್ಮರಿ ಅವಲಕ್ಕಿ ಕೂಡಿಸಿ ತೋಸಾಕತ್ತೀವ್ರಿ. ನೋಡ್ರಿ, ಈ ರೀತಿ ಸ್ವಚ್ಛ ಹಂಗೆ ತೊಳೆದಿಂದ ಅವನು ಬಸದ ಇಟ್ಕೋಬೇಕ್ರಿ. ಇಲ್ಲಿ ನೋಡ್ರಿ, ಮಿಕ್ಸರ್ ಜಾರಿಗೆ ಅಕ್ಕಿ ಉದ್ದಿನ ಬೇಳೆ ಹಾಕಾಕತ್ತೀವ್ರಿ. ಅಕ್ಕಿ ಉದ್ದಿನ ಬೇಳೆ ಹಾಕೋ ಮುಂದೆ ಮತ್ತೊಂದು ಸಲ ಅಕ್ಕಿ ತೊಳ್ಕೊಬೇಕ್ರಿ ಅವನ್ನ. ನೋಡ್ರಿ, ಈಗ ಇಲ್ಲೇ ಮಿಕ್ಸಿಗೆ ಹಾಕೋದು ತೋರ್ಸಾಕತ್ತೀವ್ರಿ. ಸಣ್ಣಂಗೆ ಮಿಕ್ಸಿಗೆ ಹಾಕ್ಬೇಕ್ರಿ ಇದನ್ನು ಪೂರ್ತಿ. ನೋಡ್ರಿ, ಈಗ ಚಮಚದಾಗ ಇಲ್ಲಿ ಹಿಡಿದು ತೋರಿಸ್ತೀವ್ರಿ. ಈ ರೀತಿ ಸಣ್ಣ ಆಗ್ಬೇಕ್ರಿ ಹಿಟ್ಟ. ಪಡ್ಡಂತೂ ಭಾರಿ ಮಸ್ತ್ ಆಗ್ಯಾವ್ರಿ. ಇನ್ನೂ ಹಾಕಿ ಮಾಡಿ ನೋಡ್ರಿ, ಹೊಟ್ಟೆ ಗ್ಯಾಸು ಹಿಡಿಯಂಗಿಲ್ಲ ರೀ, ಮತ್ತು ಉಬ್ಬಿ ಬರ್ತೈತ್ರಿ ಅದಕ್ಕೂ ಹಿಟ್ಟು ಒಳೆ. ನೋಡ್ರಿ, ಇಲ್ಲೇ ಈ ರೀತಿ ನೋಡಿದ ಎರಡನೇ ಸಲ ಹಾಕೋದು ನೋಡ್ರಿ ಈಗಿದು. ನೋಡ್ರಿ, ಅದನ್ನು ಡಬ್ಬಿಗೆ ತೆಗಿಯಾಕತ್ತೀವಿ ಈಗ. ಇದು ಅವಲಕ್ಕಿ ಚುನ್ಮುರಿ ಕೂಡಿಸಿ ಹಾಕಿದೀವ್ರಿ ಇದನ್ನು. ಒಂದು ಸ್ವಲ್ಪ ಗಟ್ಟಿ ಆಗೈತ್ರಿ ಇದು. ಈಗ ನೋಡ್ರಿ, ಮಿಕ್ಸಿಗೆ ಹಾಕೋದು ಆಗೈತಿ. ಇಲ್ಲೇ ಇನ್ನೂ ಒಂದು ಪ್ಯಾಕೆಟ್ ಎಲ್ಲ ಹಾಕ್ತೀವಿ ನೋಡ್ರಿ ಅದಕ್ಕೆ. ಸೋಡಾ ಅಂತೂ ಸ್ವಲ್ಪ ಹಾಕ್ಬಾರ್ದ್ರಿ ಒಟ್ಟು ಇನ್ನೂ ಹಾಕ್ತಂದ್ರೆ. ಇಡ್ಲಿಗಾದರೂ ಇನ್ನೂನ ಹಾಕ್ಬೇಕ್ರಿ. ಅಗ್ದಿ ಪಳ್ಳ ಅಂದ್ರೆ ಪಳ್ಳ, ಮಲ್ಲಿಗೆ ಹೂವಿನಕ್ಕಿಂತಲೂ ಪಳ್ಳ ಆಕ್ಕವ್ರಿ.
ನೋಡ್ರಿ, ಈಗ ತಿರುಗಾಡಕತ್ತಿದ್ವಿ. ಅದಕ್ಕೊಂದು ಪ್ಲಾಸ್ಟಿಕ್ ಕವರ್ ಹಾಕಿ ಮುಚ್ಚಿಟ್ಟು ಬಿಡ್ತೀವಿ ರೀ ಬೆಳಗ್ಗೆ ತನಕ. ನೋಡ್ರಿ, ಈಗ ಟೋಪನ್ ಮುಚ್ಚ ಹಾಕ್ತೀವಿ ರೀ. ಈ ರೀತಿ ಪ್ಯಾಕ್ ಮಾಡಿಟ್ರೆ ಹಿಟ್ಟ ಉಬ್ಬಿ ಬರ್ತೈತ್ರಿ ಅದು. ನೋಡ್ರಿ, ಇಲ್ಲಿ ತೋರ್ಸಾಕತ್ತಿದ್ದೀವಿ ಹಿಟ್ಟು ಉಬ್ಬಿ ಬಂದದ್ದು. ನೋಡ್ರಿ, ಈಗ ಅದಕ್ಕೆ ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕು ತೋರಿಸ್ತೀವಿ ನೋಡ್ರಿ. ಇಲ್ಲೇ ತೋರ್ಸಾಕತ್ತಿದ್ದೀವಿ. ಉಪ್ಪು ಹಾಕಿ ಒಂದು ಸ್ವಲ್ಪ ತಿರುಗಾಡ್ಬೇಕ್ರಿ. ನೋಡ್ರಿ, ಈಗ ಹಿಟ್ಟು ಉಬ್ಬಿದ್ದು ಗೊತ್ತಾಗತೈತ್ರಿ. ನೋಡ್ರಿ, ಈ ರೀತಿ ಚಲೋ ತಂಗೆ ತಿರುಗಾಡ್ಬೇಕ್ರಿ. ನೋಡ್ರಿ, ಇಲ್ಲೇ ಮೆಣಸಿನ್ಕಾಯಿ ತೊಗೊಂಡೀವ್ರಿ ಒಂದು ನಾಲ್ಕು ಮೆಣಸಿನ್ಕಾಯಿ. ಆದ ನಂತರ ಇಲ್ಲಿ ಜೀರಿಗೆ ತೊಗೊಂಡೀವ್ರಿ. ಜೀರಿಗೆ ಆದ ನಂತರ ಬೆಳ್ಳುಳ್ಳಿ ತೊಗೊಂಡಿವಿ. ಬೆಳ್ಳುಳ್ಳಿ ಆದ ನಂತರ ಅಲ್ಲೇ ಸಕ್ರೆ, ರುಚಿಗೆ ತಕ್ಕಷ್ಟು ಉಪ್ಪು, ಪುಟಾಣಿ ಮತ್ತು ಇಲ್ಲಿ ಇದನ್ನು ಕೊಬ್ಬರಿ ಕಟ್ ಮಾಡಿ ಇಟ್ಕೊಂಡಿವ್ರಿ, ಕೊತ್ತಂಬರಿ ತೊಗೊಂಡೀವ್ರಿ ಚಟ್ನಿ ಮಾಡೋದಕ್ಕೆ. ಇಲ್ಲಿ ನೋಡ್ರಿ, ಮಿಕ್ಸಿ ಜಾರಿಗೆ ಕೊಬ್ಬರಿ ಹಾಕಾಕತ್ತೀವ್ರಿ. ಕೊಬ್ಬರಿ ಆದ ನಂತರ ಇಲ್ಲಿ ಒಂದು ಬಟ್ಲ ಪುಟಾಣಿ ಹಾಕಿದೀವಿ ರೀ. ಪುಟಾಣಿ ಆದ ನಂತರ ಇಲ್ಲಿ ಬೆಳ್ಳುಳ್ಳಿ ಸುಲಿದಿಟ್ಟಂಥ ಬೆಳ್ಳುಳ್ಳಿ ಹಾಕಾಕ್ತೀವಿ ರೀ. ಬೆಳ್ಳುಳ್ಳಿ ಆದ ನಂತರ ಅವು ಒಂದು ನಾಲ್ಕು ಮೆಣಸಿನ್ಕಾಯಿ ಹಾಕೀವಿ ರೀ. ಯಾಕಂದ್ರೆ ಮೆಣಸಿನ್ಕಾಯಿ ಭಾಳ ಖಾರ ಅದಾವೆ ರೀ, ಅದಕ್ಕೆ ಸ್ವಲ್ಪ ಹಾಕೀವಿ ರೀ. ಇಲ್ಲಿ ನೋಡಿರಿ, ಒಂದು ದಿವಸ ಜೀರಿಗೆ ಹಾಕಿದೀವಿ ರೀ. ಈಗ ನೋಡಿರಿ, ಜೀರಿಗೆ ಆದಿಂದ ಸಕ್ಕರೆ ಹಾಕಿದೀವಿ ರೀ. ಸಕ್ಕರೆ ಆದ ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದೀವಿ ರೀ. ಕೊತ್ತಂಬರಿ ಹಾಕಿದೀವಿ ರೀ. ಇಲ್ಲಿ ಮಿಕ್ಸಿಗೆ ಹಾಕೋ ಮುಂದೆ ಒಟ್ಟು ಹಾಕಿದೀವಿ ರೀ. ಈಗ ನೋಡ್ರಿ, ಒಂದು ವಾಟೆದಷ್ಟು ದೊಡ್ಡ ವಾಟೆಯಲ್ಲಿ ಒಂದು ವಾಟೆ ನೀರು ಹಾಕಿ ಅದನ್ನು ಸಣ್ಣ ಮಾಡ್ತೀವಿ ನೋಡ್ರಿ. ಈಗ ನೋಡ್ರಿ, ಇಲ್ಲಿ ರೆಡಿ ಆಗೈತೆ ರೀ ಚಟ್ನಿ. ತೆಗಿಯಾಕತ್ತೀವಿ ನೋಡ್ರಿ ಒಂದು ಬೇರೆ ಪಾತ್ರೆಗೆ. ನೋಡ್ರಿ, ಆ ಮಿಕ್ಸರ್ ಜಾರಿಗೆ ಒಂದು ಸ್ವಲ್ಪ ನೀರು ಹಾಕಿ ಅಳಗ್ಯಾಡಿಸಿ ತೆಗೆದು ಬಿಡ್ತೀವಿ ರೀ ಅದನ್ನು. ನೋಡ್ರಿ, ಚಟ್ನಿ ರೆಡಿ ಆಗೈತ್ರಿ. ಇಲ್ಲಿ ಪುಟಾಣಿ ಕೊಬ್ಬರಿದ್ರಿದು. ಕೊಬ್ಬರಿದಷ್ಟು ಆದ್ರೆ ಸರಿ ಉಳಿಯಂಗಿಲ್ಲ, ಒಂದಿಟ ಪುಟಾಣಿ ಕೂಡಿಸ್ಬೇಕ್ರಿ, ಅಂದ್ರೆ ಒಳ್ಳೆ ಮಂದಗೆ ಆಕತ್ರಿ ಅದು. ನೋಡ್ರಿ, ಈಗ ಇಲ್ಲೊಂದು ಸ್ವಲ್ಪ ಕೊತ್ತಂಬರಿ ಕಟ್ ಮಾಡಿ ಹಾಕಿದ್ವಿ ರೀ ಮ್ಯಾಲಟ. ಚಟ್ನಿನೂ ಭಾರಿ ಮಸ್ತ್ ಆಗೈತ್ರಿ, ಪಡ್ಡುನು ಭಾರಿ ಬೆಸ್ಟ್ ಆಗ್ಯಾವ್ರಿ. ನೋಡ್ರಿ, ಈಗ ಪಡ್ಡು ಹಾಕೋದು ತೋರ್ಸಾಕತ್ತೀವ್ರಿ. ಇಲ್ಲಿ ಉರಿ ಅಗ್ದಿ ಸ್ಲೋ ಇಡ್ಬೇಕ್ರಿ ಇದು. ನೋಡ್ರಿ, ಈಗ ಹಾಕು ತೋರ್ಸಾತ್ತೀವ್ರಿ ಇಲ್ಲಿ. ನೋಡ್ರಿ, ಈ ರೀತಿ ಮಾಡಿದೀವ್ರಿ ಪಡ್ಡ.
ನೋಡ್ರಿ, ಹಾಕಾಕತ್ತೀವಿ. ಒಂದು ಸ್ವಲ್ಪ ಹಂಗೆ ಹಾಕಿದ್ದಿಂದ ಮುಚ್ಚಿ ಇಟ್ಬಿಡ್ಬೇಕ್ರಿ. ಮುಚ್ಚಿ ಕೇಸಿಂದ ತೆಗೆದು ಕೇಸಿಂದ ತಿರುವಿ ಹಾಕ್ಬೇಕ್ರಿ. ಈಗ ನೋಡ್ರಿ, ಇಲ್ಲೇ ಚಮಚಲ್ಲಿ ತಿರುವಿ ಹಾಕಾಕ್ತಿದ್ವಿ ನೋಡ್ರಿ. ಇದೇ ರೀತಿ ಮಾಡಿದೀವಿ ರೀ. ನೋಡ್ರಿ, ಇಲ್ಲೇ ರೆಡಿ ಅದು ನೋಡ್ರಿ. ಈಗ ಪಡ್ಡ ಸಾಂಬಾರನು ಮಾಡೇವ್ರಿ. ಅದ್ರ ಜೊತೆ ಸಾಂಬಾರು ಮಾಡೋದೇನು ತೋರಿಸಿಲ್ರಿ, ಇವತ್ತು ಚಟ್ನಿ ಅಷ್ಟೇ ತೋರಿಸಿವ್ರಿ. ನೋಡ್ರಿ, ಈಗ ರೆಡಿ ಆದವ್ರಿ. ಇಲ್ಲಿ ಪಡ್ಡ ತೆಗಿಯಾಕತ್ತೀವಿ ನೋಡ್ರಿ ಪ್ಲೇಟಿಗೆ. ಭಾಳ ಜಲ್ದಿ ಜಲ್ದಿ ತೆಗಿಬೇಕ್ರಿ, ಯಾಕಂದ್ರೆ ಜಾಸ್ತಿ ಉರಿ ಇತ್ತಂದ್ರೆ ಭಾಳ ಕಪ್ಪು ಆಕಾವ್ರಿ. ಮತ್ತು ಸ್ಲೋ ಉರಿ ಇಟ್ಟ ಬೇಯಿಸ್ಬೇಕ್ರಿ. ನೋಡ್ರಿ, ಇಲ್ಲೇ ಈ ರೀತಿ ಆಗ್ಯಾವ್ರಿ. ನೋಡ್ರಿ, ಇಲ್ಲೇ ಪ್ಲೇಟಿಗೆ ಹಾಕೀವ್ರಿ, ಚಟ್ನಿನೂ ಹಾಕಿವಿ, ಸಾಂಬಾರನು ಹಾಕೀವ್ರಿ, ಪಡ್ಡುನು ಹಾಕಿಟ್ಟಿವ್ರಿ. ನೋಡ್ರಿ, ಈಗ ನಾವು ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನೆ ರೀ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.